ನಮಸ್ಕಾರ ರೀ.
ನಮಸ್ಕಾರ.
ನಿಮ್ಮ ಹೆಸರ ಸ್ವಲ್ಪ ನಿಮ್ಮ ಕೃಷಿ ಪರಿಚಯ ಬಗ್ಗೆ, ನಿಮ್ಮ ಕೃಷಿ ಮತ್ತು ಹ್ಯಾಂಗ ನಡೆದು ಬಂದ ಹಾದಿ ಬಗ್ಗೆ ಸ್ವಲ್ಪ ಪರಿಚಯ ಹೇಳ್ರಿ.
ಆ ನನ್ನ ಹೆಸರ ಬೀರಪ್ಪ ರೀ. ನಮ್ಮಪ್ಪನ ಹೆಸರ ಚಿನ್ನಪ್ಪ ಬೀರಪ್ಪ ಚಿನ್ನಪ್ಪ ವಗ್ಗಿ, ಸಾಕಿನ್ ತಾಂಬ, ತಾಲೂಕಿಂಡಿ, ಜಿಲ್ಲಾ ಬಿಜಾಪುರ. ನನ್ನ mobile number nine double four nine six one double zero eight four. ಆಮೇಲೆ ನಮ್ಮ ನಡೆದು ಬಂದ ದಾರಿ ಹೇಳ್ಬೇಕಂದ್ರಿ, ಮೂಲತಃ ನಾನು ಒಕ್ಕಲ್ತನ ಮಾಡ್ಲಿಕ್ಕ ಬಂದಾಗ ನಮ್ಮಪ್ಪನ ಆಸ್ತಿ ಮೂರು ಎಕರೆ.
ಹಾಂ ರೀ. ಹಾಂ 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 ಹಾಂ
ಮೂರು ಎಕರೆ ಆಸ್ತಿ ಮೇಲೆ ನಾನು ಒಕ್ಕಲ್ತನ ಮಾಡ್ಕೊತ ಬಂದೀನಿ. ಎರಡು ರೂಪಾಯಿ ಕೂಲಿನೂ ಹೋಗೀನಿ. ನಾವು ಮುಂದೆ ಮೂರು ಎಕರೆ ಮೇಲೆ ಮಾಡುವಾಗ ಅಣ್ಣತಮ್ಮರು ಏಳು ಮಂದಿ ನಾವು.
ಏಳು ಮಂದಿ ಅಂತಮ್ಮ.
ಏಳು ಮಂದಿ ಅಣ್ಣತಮ್ಮರು, ಏಳು ಮಂದಿ ಕೂಡೇ ಇದ್ದೀವಿ.
ಹಾಂ ಹಾಂ
ಏಳು ಏಳು ಮಂದಿ ಅಣ್ಣತಮ್ಮರು ಕೂಡಿದ್ದೀವಿ.
ಹಾಂ
ಕೂಡಿದ್ಕಿಂತ ನಾವು ಒಕ್ಕಲ್ತನ ಮಾಡ್ಕೊತ ಬರ್ಲಕ್ಕಾಗಿ ಇವತ್ತ ಒಂದ್ ನೂರ ಇಪ್ಪತ್ತೈದು ಎಕರೆ ಆಸ್ತಿ ಮಾಡೀವ್ರಿ.
ಒಂದು ನೂರ ಇಪ್ಪತ್ತೈದು ಎಕರೆ.
ನೂರ ಇಪ್ಪತ್ತೈದು ಎಕರೆ ಈ ಸದ್ದ ಆಸ್ತಿ.
ಎರಡು ಎಕರೆ ದುಡಿದ್ರಿ.
ಮೂರು ಎಕರೆ ಮೇಲೆ ದುಡಿದು ಆ ಎಲ್ಲಾ ಕಾಯಿಪಲ್ಯ ಮಾಡಿ ಹಿಂಗ ಒಟ್ಟು ಒಕ್ಕಲ್ತನದೊಳಗೆ ಆ ಶ್ರಮ ಪಟ್ಟಿದ್ದು ಒಂದ್ ನೂರ ಇಪ್ಪತ್ತೈದು ಎಕರೆ ಜಮೀನ.
ಹಾಂ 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 ಹಾಂ
ಎಪ್ಪತ್ತೆರಡು ಎಕರೆ ನೀರಾವರಿ ಐತಿ.
ಹಾಂ ರೀ.
ಆ ಮತ್ತ ಎಪ್ಪತ್ತೆರಡು ಎಕರೆ ಸಂಪೂರ್ಣ ನೀರಾ ನೀರಾವರಿ ಬೆಳೆ ಐತಿ.
ಹ್ಞೂ ಹ್ಞೂ ಹ್ಞೂ
ದ್ರಾಕ್ಷಿ ಐತಿ, ನಿಂಬೆ ಗಿಡ ಐತಿ, ಕಬ್ಬು ಅದ, ಎಲ್ಲಾ ನೀರಾವರಿ ಬೆಳೆ. ಎಪ್ಪತ್ತೆರಡು ಎಕರೆನು ನೀರಾವರಿ ಐತಿ ಸರ್.
ಹಾಂ ಹಾಂ
ಐವತ್ತು ಎಕರೆ ಎರಿ ಜಮೀನ್ ಐತಿ.
ಹಾಂ ರೀ.
ಐವತ್ತು ಎಕರೆ ಎಲ್ಲ ತೊಗರಿ ಹಾಕಿವು, ತೊಗರಿ ಮಾಡಿವು.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಅದಕ್ಕ ನಮ್ಮ ಎಲ್ಲಾ ಇರ್ಲಾಕ್ ಮನಿ ಇಲ್ಲ, ಹಿಂಗ್ ಚಪ್ಪರ ಮನಿ ಅದಾವ. ನಿಮ್ ಚಪ್ಪರ ಮನಿ ತೋರಿಸ್ತೀನಿ.
ಹಾಂ ಹಾಂ ಹಾಂ
ಎಲ್ಲಾ ಚಪ್ಪರ ಮನ್ಯಾಗಿದ್ದು ಆಸ್ತಿ ಮಾತ್ರ ಎಲ್ಲಾರು ನೋಡ್ಲಕ್ ಬರ್ಬೇಕು, ಹಂಗ್ ಮಾಡೀನಿ.
ಹಾಂ ಹಾಂ
ಲಾಭದಾಯಕ ಒಕ್ಕಲ್ತನ. ಇವತ್ತು ಯಾರು ಒಕ್ಕಲ್ತನ ಲಾಭ ಇಲ್ಲ ಅಂತ ಹೇಳ್ತಾವಲ್ಲ, ಅವ್ರಿಗೆ ನೋಡಿದ್ರ ಲಾಭದಾಯಕ ಒಕ್ಕಲ್ತನ.
ಹಾಂ ಹಾಂ ಹ್ಞೂ ಹ್ಞೂ
ಒಂದೂವರೆಯಿಂದ ಎರಡು ಕೋಟಿ ರೂಪಾಯಿ ವರ್ಷಿಗೆ ಆದಾಯ ಬರುವಂಗ್ ಮಾಡೀವ್ರಿ ಸದ್.
ಎಷ್ಟು ಆದಾಯ ಬರ್ತೈತ್ರಿ?
ಯಾ ಒಂದೂವರೆ ಕೋಟಿದಿಂದ ಎರಡೂವರೆ ಎರಡು ಕೋಟಿ ತನ ಬರ್ತೈತಿ ಆದಾಯ ಗುಡಿಸಲು ಮನಿ ಒಳಗೆ.
ಆದಾಯ ರೀ. ಮತ್ತು ಇರೋದು ಗುಡಿಸಲು ಮನೆ ಹಾಕಿರಿ. ಹಾಂ ಹಾಂ ಹಾಂ
ಮತ್ತ ಯಾವ ಮನ್ಯಾಗ ಒಂದು ಪರಿಸ್ಥಿತಿ ತುಕಡಿ ಇಲ್ಲ, ಎಲ್ಲಾ ಆಕಳ ಹಿಂಡಿಲೆ ಸಾರ್ಸಿದ ಮನಿ ಅವ.
ಹಾಂ ಹಾಂ ಹಾಂ
ಹಾ, ಎಲ್ಲಾ ಇವೆಲ್ಲ ಸಾಲಿ ಮಕ್ಳು ಇವು.
ಹಾಂ ಹಾಂ ಹಾಂ
ಸಾಲಿಗೆ ಹೋಗ್ಬೇಕಾದ್ರೆ ಮುಂಜಾನೆ ಈ ಹೇಳ್ತಾನ ಕುರಿ ಮೇಯಿಸಿ ದನಗಳಿಗೆ ಮೇವು ಹಾಕಿ ಹಣಕಾಸು ಮಾಡಿ ಎಲ್ಲ ಹೇಳ್ಬೇಕ್ರಿ.
ಹಾಂ
ಇವರೆಲ್ಲ ಇವೆಲ್ಲ ಈ ಹೇಳ್ತಾನ ಕೆಲಸ ಮಾಡಿ ಈಗ ಸಾಲಿಗೆ ಹೊಂಟಾರ. ಇಲ್ಲಿಂದ ನಿನ್ನ ಹೆಸರು
ಚಂದ.
ಚಂದನ್. ಹ್ಞೂ ಹ್ಞೂ ನಿಮ್ದವ?
ಸೌಜನ್ಯ.
ಸೌಜನ್ಯ. ಹ್ಞೂ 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 ಹ್ಞೂ
ತಿಂದು.
ಇವ್ರ
ಮುಂಜಾನೆದ್ದು ನೀವು ಇಲ್ಲೇ ಕೆಲಸ ಚಾಲು ಮಾಡಿ ಕೆಲಸ ಮಾಡಿ
ಏನೇನ್ ಕೆಲಸ ಮಾಡಿ ಹೇಳಿ, ಏನೇನ್ ಕೆಲಸ ಮಾಡಿರಿ
ಏನೇನ್ ಕೆಲಸ ಮಾಡ್ತೀರಿ ಮುಂಜಾನೆದ್ದು?
ಕುರಿ. ಇದು ಕುರಿ ಕಾಲಂದು.
ಹಾ,
ಹೇಳು.
ದನದ ಕಾಲಂದಲ್ಲ.
ಎಲ್ಲ ಎಲ್ಲಾರು ಕೂಡ ಮಾಡ್ತೀರಿ ಎಲ್ಲ?
ಹಾಂ,
ಹ್ಮ್ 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 ಎಷ್ಟನೇ ಕಲಿಯಾಕತ್ತೀರಿ ಸಾಲಿ?
ಕುರಿ
ನಾ ಯಾರು ನಾ ಏರ್ತೇವೆ.
ಎರಡನೇತೆ.
ಇರ್ತ ಹ್ಮ್ ಹ್ಮ್
ನೀನು
ನಾಲ್ಕನೇ.
ನಾಲ್ಕನೇದ್ದು. ಹ್ಮ್
ಎಲ್ಲಾರು ತಮ್ಮ ಕೆಲಸ ಮಾಡಿ ಸಾಲಿಗೆ ಹೋಗ್ತಾರೆ ಈಗ.
ಹಾ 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 ರೀ.
ಆ, ಆಮೇಲೆ ಮುಂದಿನ ಭಾಗ ನೋಡಣ್ರಿ, ಏನ್ ನೋಡ್ತೀರಿ?
ಹಾ ರೀ, ಈಗ ನಿಮ್ದ ಗುಡಿಸಲು ಮನ್ಯಾಗ ಅದೇನಂದ್ರಲ್ಲ, ಒಂದ್ ಎರಡು ಕೋಟಿ ಆದಾಯ ಬಂದ್ರು ಗುಡಿಸಲು ಮನ್ಯಾಗ ಅದೇನಂದ್ರಲ್ಲ ನೀವು, ಅದ್ರ ವಿಶೇಷ ಏನು ಮತ್ತ ಅದಕ್ಕೆ ಇರ್ಲಾಕ್ ಹಂಗ ಏನ್ ಕಾರಣ ಅಂತ ಸ್ವಲ್ಪ ನಮಗ ನಮಗ ಮತ್ತ ನಮ್ಮ ನೋಡು ವೀಕ್ಷಕರಿಗೆ ಸ್ವಲ್ಪ ತಿಳ್ಸಾಕತ್ರಿ ನೀವು.
ಹಾ ಹೌದ್ರಿ. ಆ ಅಂದ್ರೆ ಈಗ ಗುಡಿಸಲು ಮನಿ ಅಂದ್ರಿ ಅದು ಎ ಸಿ ರೂಮ್ಕಿನ ಚಲೋ ಐತಿ.
ಹಾ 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 ರೀ.
ಈಗ ಗುಡಿಸಲು ಮನಿ ಅದ, ನಿಮ್ಗೆ ಗುಡಿಸಲು ಮನಿ ತೋರಿಸ್ತೀನಿ.
ಹಾ ರೀ.
ಆ ಆಕಳ ಹಂಡಿಲೆ ಸಾರಿಸಿರ್ತೀವಿ.
ಹಾ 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 ರೀ.
ಪಚ್ಚ ಬಿಸಿಲು ಬಿತ್ತು ಅಂದ್ರೆ ಎ ಸಿ ಒಳಗೆ ಹೆಂಗ್ ತಂಪಿರ್ತದ ಆ ಟೈಪ್ ಇರ್ತೈತಿ. ಹೋಗಿ ಕೂತ್ರೆ ನಿದ್ದೆ ನಿದ್ದೆ ಬರ್ತದ ಅಂತ.
ಹಾ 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 ರೀ.
ಅದ್ರ ಸಲುವಾಗಿ ಅದು ಗುಡಿಸಲು ಮನಿ ಸ್ಪೆಷಲ್ ಇರ್ಲಾಕ.
ಹಾ
ಮತ್ತ ಯುವಕರು ವಾತಾವರಣದಾಗ ಇದ್ದಿದ್ರಿಂದ ಆರೋಗ್ಯಕ್ಕೆ ಬಹಳ ಒಳ್ಳೇದೈತಿ.
ಹಾ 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 ರೀ.
ಯಾ ಹೆಂಡಿಲೆ ಸಾರ್ಸಿದ ಮನಿ, ಮಣ್ಣಿನ ಮನಿ ನಾವಲ್ಲ, ಇದ್ರಲ್ಲ ಇರ್ಲಾಕ ಬಹಳ ಆರೋಗ್ಯಕ್ಕೆ ಬಹಳ ಆರಾಮಾಗಿರ್ಬೋದು.
ಹಾ ಹಾ. ಈಗ ಹಿಂದಕ್ಕೆಲ್ಲಾ ಅಜ್ಜ ಮುತ್ತಂದರ ಎಲ್ಲಾ ಹೆಂಡಿ ಮ ಹೆಂಡಿ ಸಾರ್ಸಿದ ಮನ್ಯಾಗೆ ಇದ್ದ ಅವ್ರೆಲ್ಲಾ ನೂರ್ ನೂರ್ ವರ್ಷ ಬದುಕಿ ಬಾಳಿ ಹೋಗ್ಯಾರ್ರಿ ಅವ್ರು.
ಹಾ, ಬದುಕ್ಯಾರಿ.
ಈಗ ಏನೈತಿ, ಗ್ರಾನೈಟ್ ಟೈಲ್ಸ್ ಅದಕ್ ಒರ್ಸಾಕ ದಿನಕ್ಕೆ ಎರಡ್ ಸಲ ಒರ್ಸಾಕ ಎಲ್ಲಾ ರೋಗಾದಿಗಳು ಹೆಚ್ಚಾಗ್ಯಾವ್ರಿ ಅದ್ರದಿಂತ್ರ. ಹ್ಮ್ ಹ್ಮ್ ಹ್ಮ್.
ಅದ್ರ ಸಲುವಾಗಿ ನಾವು ಹಿಂಗ್ ಮಾಡಿ. ಮತ್ತ ಕಂಪಲ್ಸರಿ ಎಲ್ಲಾ ಕಟ್ಗಿ ಒಲಿ ಅದಾವ್ರಿ ನಮ್ಮಲ್ಲಿ.
ಕಟ್ಟಿಗೆ ಒಲಿ ಅದಾವ್ರಿ.
ಹಾ, ನಮ್ಮ ಮನ್ಯಾಗ ಗ್ಯಾಸ್ ಇಲ್ಲ, ಟಿವಿ ಇಲ್ಲ.
ಹಾ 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 ಹಾ
ಮತ್ತ ನಿಮ್ಗೆ ಒಲಿ ತೋರಿಸ್ತೀನಿ, ರೊಟ್ಟಿ ಮಾಡಕತ್ತಾರ, ಪಲ್ಯ ಮಾಡಕತ್ತಾರ, ಎಲ್ಲಾ ಕಟ್ಗಿ ಒಲಿ ತೋರಿಸ್ತೀನಿ, ಬರ್ರಿ ನೋಡಕತ್ರಿ.
ಹಾ ಹಾ. ಒಂದು ಅದ್ಭುತವಾದ ಒಂದು ಪ್ರಪಂಚಕ್ಕೆ ಬಂದಂಗ ಆಯ್ತ್ರಿ ನಾವ್ ನಿಮ್ಮಲ್ಲಿ. ಅಡಿಗೆ
ಹಾಲ್ ಕಾಯಿಸೋದು ಒಲಿ ಮೇಲ, ಚಾ ಮಾಡೋದು ಒಲಿ ಮೇಲ, ಏನ್ ಪಲ್ಯ ಮಾಡೋದು ಒಲಿ ಮೇಲ, ಎಲ್ಲಾ ರೊಟ್ಟಿ ಅಂತ ಕಲ್ಲಿನ ಕೊಳಪ ಕೊಳಮಿಗೆವ ಇಂತ ಬುಟ್ಟಿಯಾಗ ರೊಟ್ಟಿ ಮಾಡ್ತೀವಿ. ಎಲ್ಲಾ ಆ ಕಡೆ ಹಂಡಿಲೆ ಸಾಸಿದ ಮನಿ ಎಲ್ಲ ಹಿಂಗ. ಈಗ ತಾಮ್ರ ಹಂಡೆದೊಳಗೆ ನೀರ್ ಕುಡಿತೀವಿ.
ಹಾ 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 ಹಾ
ಮತ್ತ ಎಲ್ಲಾ ಓಲ್ಡ್ ಹಿಂದಿನ ಏನ ಈಗ ಇಂಥವ್ ಕಟ್ಗಿ ಈಳಿಗೆ ಅವ, ಇದು ಕೊಯ್ಯಾಕ ಈಳಿಗೆ.
ಹಾ ಹಾ ಹಾ
ಈಗ ಕಲಗಾಲ ಐತಿ
ಹಾ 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 ರೀ.
ಅಂದ ಹಿಂಗ್ ಜವಾರಿ ಬೆಳ್ಳುಳ್ಳಿ ಹಿಂಗ್ ತುಗಿ ಹಾಕ್ತಿವಿ. ಇದು ಜವಾರಿ ಬೆಳ್ಳುಳ್ಳಿ.
ಹಾ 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 ರೀ. ಒಂದ್
ಏನೇ ಇದ್ರು ಎಲ್ಲಾ ಜವಾರಿ ಐಟಮ್ಸ್. ಹಿಂದಿನ ಏನ್ ಆದಿ ಕಾಲದಾಗ ಯಾವನ್ನೂ ಮುಳುಗಿಲ್ಲ ನಮ್ಮಲ್ಲಿ, ಎಲ್ಲಾ ಅದಾವ ನೋಡಕತ್ತಿ.
ಹಾ ಹಾ ಎಲ್ಲಾ ನೀವೇ ಬೆಳ್ಕೋತೀರಿ?
ನಾವೇ ಬೆಳಿತೀವಿ ಸಂಪೂರ್ಣ. ಒಂದು ಎರಡ್ನೂರ್ಕಿನ ಅಧಿಕ ಬೆಳೆ ಬೆಳಿತೀನಿ,
ಎರಡ್ನೂರ್ಕಿಂತ ಅಧಿಕ ಬೆಳೀರಿ.
ಬೆಳಿತೀವಿ.
ಈಗ
ಎಲ್ಲಾ ಬೆಳೆ ಹೆಸರು ಹೇಳ್ಬೋದು ನಿಮಗೆ.
ಈಗ ನಿಮ್ ಮನಿಗೆ ಏನೇನ್ ಬೇಕು, ವರ್ಷ ಪೂರ್ತಿ ಏನ್ ಬೇಕು ಎಲ್ಲಾ ನೀವೇ?
ಎಲ್ಲಾ ನಾವ್ ಬೆಳಿತೀವಿ. ಉಳ್ಳಾಕ ನಮ್ಮ ಹೊಟ್ಟಿಗೆ ಏನ್ ಹತ್ತದ ಅದು ಅಲ್ಲದೆ ಮತ್ ನಮ್ಮ ಆ ಸಂಬಂಧಿಕರೊಳಗ ನಮ್ ಫ್ರೆಂಡ್ಶಿಪ್ನಾಗ ಯಾರಿಗೆ ಏನ್ ಬೇಕು ಕೊಡುವಂತದನ್ನು ಬೆಳಿತೀವಿ ಎಲ್ಲ.
ಹಾ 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 ರೀ.
ಹಾನ್ರಿ, ಬ ಹಾನ್ರಿ ಬರ್ರಿ.
ಅದ್ಭುತ ರೀ, ಅದ್ಭುತ ರೀ.
ಇಲ್ಲಿ ಊಟ ಕುಂದಿರ್ತೇವಿ.
ಹಾ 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 ರೀ.
ಅದ ಇರ್ಲಿ, ಅಚ್ಚಿಗಡಿ ಅಡಿಗೆ ಮಾಡ್ತಾರ್ರಿ, ಈಚೆಗಡೆ ಎಲ್ಲ ಈಗ ಹಿಂಗ ಸಾಸಿದ ಇದು ಐತಿ, ಇದ್ರ ಮೇಲೆ ಎಲ್ಲಾರು ರೌಂಡ್ ಉಳ್ಳಾಕ್ ಕುಂದಿರ್ತೇವೆ ಎಲ್ಲಾರು.
ಹಾ ಹಾ ಹಾ.
ಇದು ಅಷ್ಟು ಮರಿ ಆಗ್ತದ ಅಟ್ಟೆ. ಆಚೆಗಡೆ ಹೆಣ್ಮಕ್ಳು, ಈಚೆಗಡೆ ಗಂಡ್ಮಕ್ಳು ಅನ್ನಂಗ.
ಈಗ ಆದಾಯ ಕೋಟಿಗಟ್ಲೆ ರೀ, ಮತ್ತ ಇರೋದ್ ಏನೈತ್ರಿ ಡೌನ್ ಟು ಅರ್ತ್ ರೀ, ಏನಂತಾರಲ್ಲ ಭೂಮಿ ಭೂಮಿ ಜೊತೆ ಸಂಬಂಧ ಕಳ್ಕೊಂಡಿಲ್ರಿ.
ಹಾ, ಆದಿಕಾಲ ಜವಾರಿ ಏನಂತಾರು ಹಿಂದಿಂದ ಏನದು ಯಾವ್ದು ಮುಳುಗಿಲ್ ನೋಡ್ರಿ, ನಮ್ಮಲ್ಲಿ ಎಲ್ಲ ಐತಿ.
ಹಾ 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 ಹಾ
ಹಾ,
ಸರಿ ಸರಿ.
ಇದು ಸಾಲಿ ಮಕ್ಕಳೆಲ್ಲ ಅಭ್ಯಾಸ ಮಾಡಾಕ್ರಿ.
ಇದು ರೀ. ಹಾ ಹಾ ಹಾ
ಹಾ, ಎಲ್ಲ ಅಭ್ಯಾಸ ಮಾಡಾಕ ಲೈಟ್ ಹಾಕಿ ಕೊಟ್ಟಿವಿ ಇಲ್ಲಿ.
ಹಾ ಹಾ ರೀ.
ಇದೊಂದ್ ಲೈಟ್ ಅದ ಅಂದೆಲ್ಲ ಈಗ ಅವ್ರು ಬಟ್ಟೆಗಳೆಲ್ಲ ಸಾಲಿ ಮಕ್ಕಳು ಬಟ್ಟಿ ರೀ.
ಹಾ ರೀ. ಹಾ ಹಾ ಹಾ
ಆ ಸಾಲಿ ಮಕ್ಕಳು ಬಟ್ಟಿ, ಅವ್ರ ಹಾಸ್ಗಳು ಹಾಸಿಗೆ ಎಲ್ಲ ಮಣ್ಣಿಂದ ಇದು.
ಹಾ ಹಾ ರೀ. ಹಾ
ಈಗ ಎಲ್ಲ ಹಿಂಗ ಇದು ಕಟ್ಟಿಟ್ಟಿವಿ. ಈಗ ವಿಭೂತಿ ಅವ್ರಿಗೆ ಏನ್ ಮುಂಜಾನೆ ಅದು ಇದು ಮಾಡಾಕ ವಿಭೂತಿ ಕುಂಕುಮ ಏನೈತೆ ಇದ ಎಲ್ಲ ಅವು ಪಾಟಿ ಪುಸ್ತಕಗಳೆಲ್ಲ ಹಿಂಗ್ ಸಿಗಿಸ್ತಾರ.
ಹಾ ಹಾ
ಎಲ್ಲ ಅವ್ರ ಬಟ್ಟಿ ಈಗ ಹಿಂಗ ಹಿಂಗ ಹಗ್ಗ ಕಟ್ಟಿ ಹಿಂಗ ಒಣೆ ಹಾಕ್ತಿವು.
ಹಾ ಹಾ ಹಾ.
ಹಾನ್
ಈಗ ರೀ ಸಾಲಿ ಹುಡುಗರ ಈಗ ತಮ್ಮ ದೋಸ್ತಿ ಸರ್ಕಲ್ನ್ಯಾಗ ಹೋಗಿರ್ತಾರ್ರಿ.
ಹಾನ್
ಈಗ ಅವ್ರಂಗ ಇರಕ್ ಇಷ್ಟ ಪಡ್ತಾರೋ ಅಥವಾ ನಿಂಬಲ್ಲೇ ಇರಂಗ?
ಇಲ್ಲಿ ನಮ್ಮದೇ ಇಷ್ಟ ಪಡ್ತಾರೆ ಅವ್ರು. ಅಗದಿ ಇಲ್ಲಿದ್ರೆ ಬಹಳ ಆರಾಮ ಇರ್ತೀವತ್ತಾರೆ ಎಲ್ಲಾರು.
ಹಾ
ಈಗ ನಮ್ಮ ಮಕ್ಳು ಬಿಜಾಪುರ ಸಿಟ್ಯಾಗ ಹಾಸ್ಟೆಲ್ದಾಗ ಅದಾರಲ್ಲ, ಅಲ್ಲಿ ಹೊಟ್ಟೆ ತುಂಬಲ್ಲ ಅಂತೇಳಿ ನನ್ನ ಮಗ ಒಬ್ಬ ನೌಕರಿ ಬಿಟ್ಟು ಬಂದಾನ.
ಹಾ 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 ರೀ.
ನನಗೆ ಬೆಂಗಳೂರದಾಗ ಹೊಟ್ಟೆ ತುಂಬಲ್ಲ, ನಾ ಇಲ್ಲೇ ಒಕ್ಕಲ್ತನ ಮಾಡ್ತೀನಿ, ನನಗೆ ಅಲ್ಲಿ ಅಡಿಗೆನೇ ಇಷ್ಟ ಇಲ್ಲ ಅಂತೇಳಿ.
ಹಾ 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 ಹಾ
ಹಾ, ಅಷ್ಟು ಚಲೋ ಅಡಿಗೆ ಇರ್ತದ್ರಿ ನಮ್ಮ ಇದ್ರದ್ದು.
ಹಾ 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 ಹಾ
ನೋಡ್ರಿ ಈಗ ಅವ್ರ ಹಾಸಿಗೆ, ಅಲ್ಲಿಂದ ಅವು ಕಾಗದ ಪತ್ರ ಏನು ಇದ್ದುದು ಈಗ ಇಂಥ ಪೆಟ್ಟಿಗೆ ತಂದು ಕೊಟ್ಟಿವಿ, ಪೆಟ್ಟಿಗೆಯಾಗ ಇಟ್ಟಾರೆಲ್ಲ.
ಹಾ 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 ಹಾ.
ಹಾನ್ರಿ, ಎಲ್ಲ ಇದೇ ನಮ್ಮ ಪ್ರಪಂಚದೊಳಗಿನ ಎಲ್ಲ. ಹಾನ್ರಿ ಹಾನ್ರಿ
ಬರೋಬರ್ ಬರೋಬರ್. ಸ್ವಲ್ಪ ಹೊಲಸಿದ್ರೆ ಈಗ ಈಗಿನ ಹುಡುಗರು ಅಲ್ಲಿ ಕುಂಡ್ರಾಕ ಒಲ್ಲೆತ್ತಾವ ಅಂತದ್ರೊಳಗ ನಿಮ್ಮ ಹುಡುಗರು ಏನೈತಿಲ್ಲ ಇಂಥ ರೂಮ ಮತ್ತ ಇಂಥ ನೆಲದೊಳಗ ಒಂದ್ ಇಷ್ಟ ಪಡ್ತಾರಂದ್ರ ಇದು ಒಂದ್ ಬಹಳ ಅದ್ಭುತವಾದ ಒಂದು ವಿಷಯ ರೀ ಇದು.
ಹಾನ್ರಿ ಹಾನ್ರಿ.
ಒಂದು ಈ ರೀತಿಯ
ದೊಡ್ಡ ಗುಡಿಸಲು ಇದು, ಕುದುರೆ ಗುಡಿಸಲು ಅಂತಾರೆ ಇದಕ್ಕೆ.
ಕುದುರೆ ಗುಡಿಸ್ಲತ್ತಾರ. ಹಿಂದಿನ ಕಾಲದೊಳಗ ಜನ ಇದ್ರಲ್ಲಿ ವಾಸಿಸ್ತಿದ್ರು. ಈಗೆಲ್ಲ ಕಣ್ಮರೆಯಾಗಿ ಸಿಮೆಂಟ್, ಕಾಂಕ್ರೀಟ್, ಕೆಮಿಕಲ್ ಬಣ್ಣ ಎಲ್ಲಾ ಅದ್ರೊಳಗ ಏನೈತಿ ಇರ್ಕೋತ ವಾರಕ್ಕೊಮ್ಮೆ ತಿಂಗಳಿಗೊಮ್ಮೆ ದವಾಖಾನಿಗೆ ಹೋಗುದು ನಡ್ದವ್ರಿ.
ಸಾವ್ಕಾಸ್ ಸಾವ್ಕಾಸ್
ಹಾ
ನೋಡ್ರಿ ಮನಿ ಇದು ನೋಡ್ರಿ, ಇದು ಕುದುರೆ ಗುಡಿಸಲ.
ಹಾ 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 ರೀ.
ಈ ಟೈಪ್ ಆ ಗಳ ಹಾಕಿವ್ರಿ ಹಿಂಗ ಹಿಂಗ ಗಳ ಹಾಕಿ ನಾ ಮೂವತ್ತು ಫುಟ್ ಉದ್ದದ್ರಿ, ಮೂವತ್ತು ಫುಟ್ ಉದ್ದದ್ರಿ, ಹತ್ತು ಫುಟ್ ಅಗಲ ಐತಿ.
ಹಾ ಹಾ ಹಾ. ಮೂವತ್ತು ಫೂಟ್ ಉದ್ದ. ಹಾ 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 ರೀ.
ಇಂಥವು ಕಂಬ ನಡ್ಸಿವು ಎದುರು. ಇವು ಹಳದಾಗ ಸಿಂಧಿ ಕಟ್ಟಿಗೆ ಇರ್ತಾವಲ್ಲ, ಸಿಂಧಿ ಗಿಡ, ಅದು ವೇಸ್ಟ್ ಆಗಿದ್ ಸಿಂಧಿ ಗಿಡ ತಂದ್ಕಿಂದ ಇಂಥವು ಕಂಬ ಮಾಡಿವು.
ಹಾ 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 ಹಾ
ಇದಕ್ಕೆ ಬೋರ್ಡ್ ಕುಂದಿರ್ಸಿವು, ಕರೆಂಟ್ ಬೋರ್ಡ ಎಲ್ಲಾ ಮೀಟರ್ ಇಟ್ಟಿವಿ ತೋಟದಾಗ ಅದಂದ್ರು.
ಹಾ ಹಾ ಹಾ
ಅಂದಾಗ ಹಿಂಗ ಲೈಟ್ ಕುಂದಿರ್ಸಿವು, ಮೊಬೈಲ್ ಚಾರ್ಜರ್ಗಳಿಗೆ ಹೆಚ್ಚಕಮ್ಮ ಇದು ಹಾಕಿವು. ಹಿಂಗ್ ನೆಲವು ಕಟ್ಟಿ ಎಲ್ಲ ಹಾಲಾದ ಹಿಂಗ್ ಹಿಂಡಿಡ್ತೀವ್ರಿ.
ಹಾ ಹಾ. ಇದೇ ತರ ಇರ್ತೀರಿ ಹಿಂದೆ.
ಹಾ, ಎಲ್ಲ ಇವು ಮೊಟ್ಟೆ ಹಾಕಲ್ಕಿಂತ ಬುಟ್ಟಿ ಅವ್ ಇದ್ರಾಗ ಮೊಟ್ಟೆ ಹಾಕ್ತಾವ್ರಿ.
ಹಾ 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 ಹಾ.
ಆ ಬಾಳ ಒಂದ್ ಹನ್ನೆರಡು ಜಾತಿ ಕೋಳಿ ಅದಾವ. ಅದ ಹಾ ಕೋಳಿ ಅದಾವ್ರಿ.
ಹನ್ನೆರಡು ಜಾತಿ ಕೋಳಿ ಅದಾವ್ರಿ ನಿಮ್ಮಲ್ಲಿ.
ಅವೆಲ್ಲ ತತ್ತಿ ತಂದು ಇಂಥ ಬುಟ್ಟ್ಯಾಗ ಹಾಕಿ ಹಾಕಿ ತುಗ್ಯಾಕ್ತಾರ ಇಲ್ಲಿ.
ಹಾ ಹಾ
ಎಷ್ಟ್ ದಿನ ಇಟ್ರು ತತ್ತಿ ಕೆಡಂಗಿಲ್ಲ.
ಹಾ ಹಾ
ಮತ್ತ ಹಾಲ ಹಿಂಡಿ ಹಿಂಗ ಇಟ್ರೆ ಮೇಲೆ ಮೇಲೆ ಇಟ್ರು ಚಂತನ ಇಟ್ರು ಹಾಲು ಕೆಡಂಗಿಲ್ಲ.
ಹಾ ಹಾ ಹಾ.
ಸಂಜೆ ಕಾಯಿಸ್ಬೋದು ಬೇಕಾದಂಗ. ಮತ್ ಬ್ಯಾಸ್ಗ್ಯಾಗ ಅಗದಿ ಹ್ಮ್ ತಣ್ಣಗಿರ್ತೈತ್ರಿ.
ಬ್ಯಾಸಗಿ ಒಳಗ್ ಹೆಂಗ್ ಇರ್ತೈತ್ರಿ? ಹಾ ಹಾ ಹಾ
ಮಳೆಗಾಲದಾಗ ಅಗದಿ ಬೆಚ್ಚ ಇರ್ತೈತ್ರಿ.
ಹಾ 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 ರೀ.
ವಾತಾವರಣ ಹೆಂಗ್ ಬರ್ತಲ್ಲ ಅದ್ರ ಅಪೋಸ್ ಇರ್ತೈತಿ ಒಟ್ಟು ಯಾವಾಗ್ಲೂ ಇದು.
ಕಾಲಕ್ ತಕ್ಕಂಗ ಅದ್ರ ಅಪೋಸಿಟ್ ಇರ್ತೈತ್ರಿ.
ಹಾ ಅದು ಈಗ ಮಳಿ ಹತ್ತಿ ತಂಡಿ ಬಿಡ್ತೈತಿ ತಿಳಿರಿ, ಇದು ಮನ್ನಗಡ ಕಾವು ಇರ್ತದ ಬಾಳ ಬೆಚ್ಚಗ.
ಹಾ ಹಾ ರೀ. ಹಾ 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 ರೀ.
ಅಂದ ಮಳೆಗಾಲ ಹೋಗಿ ತಂಡಿ ಬಿಡ್ತು ಅಂದ್ರೆ ಬಾಳ ಬೆಚ್ಚಗ.
ಹಾ ಹಾ ರೀ.
ಫುಲ್ ಬ್ಯಾಸಿ ಬಿಸಿಲು ಬತ್ತು ಅಂದ್ರೆ ಅನಗಾರ ತಣ್ಣಗಿರ್ತೈತಿ.
ಹಾ ಹಾ ಹಾ
ಹಾ ಎ ಸಿ ಒಳಗೆ ಕೂತಂಗ ಆತದ, ಅಟ್ ತಂಪು ಇರ್ತೈತ್ರಿ.
ಹಾ ಹಾ ಹಾ.
ಹಿಂಗ್ ಮಾಡೀವ್ರಿ ಇದೆಲ್ಲ.
ಈಗ ಜನ ಯಾಕೆ ಇಷ್ಟ ಪಡಂಗಿಲ್ರಿ ಇಂಥದ್ರಾಗ ಇರಾಕ?
ಏನು ಇದು ಮಾಡೋ ಮಂದಿನೂ ಇಲ್ಲ. ಇದೆಲ್ಲ ಹಿಂಗ್ ಮಾಡ್ಬೇಕಾದ್ರ ಒಂದ್ ಲಗ್ನ ಮಾಡ್ಲಿಕ್ಕೆ ಎಷ್ಟು ಸುಧಾರಿಸ್ಬೇಕಲ್ರಿ, ಆ ಲಗ್ನ ಮಾಡ್ದಟ್ಟೆ ಇದಕ್ಕೆ ಸುಧಾರಿಸಾಕಬೇಕು.
ಹಾ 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 ರೀ.
ಪ್ರತಿಯೊಂದು ವಸ್ತುಗಳು ತರಬೇಕು.
ಹಾ ಹಾ ಹಾ
ಇದು ಗಳ ತರಬೇಕು, ಇದಕ್ಕೆ ಹಿಂದ್ ಬಂದಾಟಿ ತರಬೇಕು, ಒಳಗ್ ಕಚ್ಚ ಹೊಡಿಲಕ್ಕ ಮ್ಯಾಲ ಬಂದಾಟಿ ಇರ್ಬೇಕು, ಒಳಗ್ ತಂತಿ ಇರ್ಬೇಕು.
ಹಾ ಹಾ
ಹಿಂಗ ಪ್ರತಿಯೊಂದು ಸುಧಾರಿಸ್ಲಿಕ್ಕೆ ಒಂದು ಎಂಟು ದಿವಸ ಹೋಗ್ತದ್ರಿ.
ಹಾ ಹಾ ಹಾ. ಒಂದ್ ಒಂದ್ ಮದ್ವಿ ಮಾಡ್ದಂಗ ಯಾಕ?
ಮ್ಯಾಲೆ ಒಂದ್ ಮದುವೆ ಮಾಡೋದೇನೋ ಒಂದ್ ಗುರುಗಳ ಹೊಚ್ಚೋದೇನೋ ಸೇಮ್ ಆಯ್ತು. ಬಾಳ ಬಾಳ ಇದು ಹೊಚ್ಚತನ ಒಮ್ಮೆ ಹಚ್ಚಿದ್ರೆ ಅಂದ್ರೆ ಹತ್ತು ವರ್ಷ ಬರ್ತೈತಿ.
ಹತ್ತು ವರ್ಷ ರೀ.
ಹಾ ಒಂದ್ ಸಾರಿ ಹುಲ್ಲು ಹಚ್ಚಿದ್ರೆ ಅಂದ್ರೆ ಹತ್ತು ವರ್ಷ ಬರ್ತದ.
ಹಾ ಹಾ ಹಾ.
ಹತ್ತು ವರ್ಷ ಮತ್ತೆ ಮ್ಯಾಲಿನ ಹುಲ್ ತೆಗೆದು ಮತ್ತೆ ಹೊಸ ಹುಲ್ಲು ಹಚ್ಚದ. ಇದು ನಾವು ಮೂವತ್ತು ವರ್ಷ ಐತ್ರಿ ಈಗ ಕಟ್ಟಿ.
ಮೂವತ್ತು ವರ್ಷ ಆಯ್ತು.
ಹಾ ಈಗ ಯಾರು ನೋಡಿದ್ರೆ ಈ ವರ್ಷ ಕಟ್ಟ್ಯಾರ ನಂಗ, ಈ ಒಳಬಾಗರ್ ಏನು ಕೈ ಹಚ್ಚಿಲ್ಲ, ಈ ವರ್ಷ ಹಾಕ್ಯಾರ ನಂಗ ಅವ.
ಒಂದೊಂದು ಕಟ್ಟಿಗಿ ಒಂದೊಂದು
ಏನು ಒಂದ್ ಹುಳ ಹತ್ತಿಲ್ಲ ಏನಿಲ್ಲ ನೋಡ್ರಿ ಹೆಂಗೈತಿ. ಇದು ಮೂವತ್ತು ವರ್ಷದ ಗುಡಿಸ್ಲತ್ ಯಾರನ್ನೂ ಅನ್ನಂಗಿಲ್ಲ.
ಅನ್ನಂಗಿಲ್ರಿ.
ಹಾ ಮೂವತ್ತು ವರ್ಷ ಆಯ್ತು ನೋಡ್ರಿ ಇದು.
ನೀವು ಮೂವತ್ತು ವರ್ಷ ನಮ್ಗೆ ಆಶ್ಚರ್ಯ ಆಯ್ತ್ರಿ ಇದು ಮೂವತ್ತು ವರ್ಷ ನಾನು.
ಹ್ಞೂನ್ರಿ ಮೂವತ್ತು. ಇದು ಕಟ್ಟಿಗೆ ಪೆಟ್ಟಿಗೆ ಇದು.
ಹಾ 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 ರೀ.
ಇಂಥ ಕಟ್ಟಿಗೆ ಇತ್ತು ಸ್ವಲ್ಪ ಇದು ಇಲ್ಲಿ ಅದು ಇದಕ್ಕೆ ತೊಂದರೆ ಮಾಡಕತ್ತಾನ, ಇಲ್ಲಿ ರಾ ಬರುತ್ತೆ.
ಹಾ ಹಾ
ಇಂಥವು ಕಬ್ಬಣ ತಗೊಂಡ್ ನಿನ್ಗೆ ಅಲ್ಲಿಂದ ಇಂಥವು ಕಬ್ಬಣದ ಒಂದು ಹತ್ತು ಪೆಟ್ಟಿಗೆ ಇತ್ತು ನಿನ್ಗೆ.
ಹಾ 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 ರೀ.
ಎಲ್ಲಾರ್ಗಿ ತಮ್ಮ ತಮ್ಗೆ ಒಂದೊಂದು ಸಪ್ರೇಟ್ ಕೊಟ್ಟಿವಿ, ನಿಮ್ಮ ಕಾಗದ ಪತ್ರಗಳು ನಿಮ್ಮ ಹಿಡಿದ್ರೆ ಅಂತೇಳಿ.
ಹಾ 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 ಹಾ
ನಮ್ಮ ಎಲ್ಲ ಕಾಗದ ಪತ್ರ ಅಲ್ಲಿ ಖರೀದಿ ಅಂತ ಇಂಥ ಏನ್ ಇರ್ತಾವ ನಾವು ಇಂಥದ್ರಾಗ ಇಡ್ತೀವಿ.
ಹಾ ಹಾ ರೀ.
ಎಲ್ಲ ಹಿಂಗ ಇಟ್ಕಿಂದ್ರ ಈ ಟೈಪ್ ಇದ್ದೀವಿ ನೋಡ್ರಿ.
ಈಗ ಏ
ಈಗ ಹಿಂಗ ನೆಲದಾಗ ಹಿಂಗ ಒಳ್ಳಾವ್ರಿ ಇನ್ ನೋಡ್ರಿ, ಇದು ಒಳ್ಳ ಐತಿ ಇದು.
ಹಾ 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 ರೀ. ಹಾ ಹಾ ರೀ.
ಇದ್ರೊಳಗ ಶೇಂಗಾ ಹಿಂಡಿ ಕೈ ಮನೆಗೆ ಕೊಡ್ತೀವಿ, ಮಸಾಲೆ ಖಾರ ಮನೆಗೆ ಕೊಡ್ತೀವಿ. ಅಂದ ಜ್ವಾಳ ನುಚ್ಚ ಏನ್ ಹೊಡಿಬೇಕಾದ್ರೆ ಇಲ್ಲಿ ಜ್ವಾಳ ನುಚ್ಚ ಹೊಡಿಲಕ್ ಬೀಸು ಕಲ್ಲ ಐತ್ರಿ.
ಹಾ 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 ರೀ.
ಎಲ್ಲಾ ಮನ್ಯಾಗೆ ಮಾಡ್ತೀವಿ ಅದಕ್ಕ. ಹಾ
ಇವೆಲ್ಲ ಈಗ ಹೊಸ ಮನೆ ಕಟ್ಟೋರು ಬೀಸೋರ್ ಇಲ್ರಿ, ಕುಟ್ಟೋರ್ ಇಲ್ಲ ಎಲ್ಲ.
ಇಲ್ಲಿ ನಮ್ಮಲ್ಲಿ ಎಲ್ಲಾ ಅದಾವ್ರಿ ಆಲ್ರೆಡಿ. ಈಗ ಹೂರ್ಣ ಆಗೈತಿ ಇದ್ರೊಳಗೆ, ಹೂರ್ಣಗಾರ ಈಗ ಇಲ್ಲಿ ಹೂರ್ಣ ಕಲ್ಸೋದಿಗೆ ಐತಿ ನೋಡ್ರಿ.
ಹಾ ರೀ.
ಇದು ಇದ್ರಾಗ ಯಾಕೆ ಹೂರ್ಣ ಹರಿತಾರೆ ಬೇಕ ನಂಗ, ಇದ್ರಲ್ಲಿ ಹೂರ್ಣ ಹರಿತೀವು.
ಹಾ ಹಾ ಹಾ
ಅಂದ ಒಣಕಿ ಅವಿ ಹಿಂಡ್ಕಿ ನೀವು ಒಣಕಿಲೆ ಕುಟ್ಲಿಕ್ಕೆ ಬರಲ್ಲ, ಹುಗ್ಗಿ ಗೋಧಿನ ಹುಗ್ಗಿ ಹುಗ್ಗಿ ಅಕ್ಕಿ ಕೊಡ್ತಾರೆ ಇದ್ರಲ್ಲಿ.
ಹಾ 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 ಹಾ.
ಆ ಹುಗ್ಗಿ ಅಕ್ಕಿ ಮನೆಗೆ ಮಾಡ್ತೀವು, ಹೋಳ್ಬಾನ್ ಮಾಡ್ತೀವಿ ಇದ್ರಲ್ಲೇನೆ ಕುಟ್ಟಿ.
ಈಗ ಹೊಸ ಜನರೇಷನ್ ಏನೈತಲ್ರಿ, ಮೊದಲೇ ಮೇಸ್ತ್ರಿಗೆ ಹೇಳೋದ್ರಿ, ನೀ ಒಳಗಿಳ ಹಾಕಾಕ ಜಾಗ ಬಿಟ್ಟಿ ಗಿಟ್ಟಿ ಅವೆಲ್ಲ ಇಲ್ಲ ಈಗ.
ಹಾ ಇಲ್ಲಿ ನಮ್ಮಲ್ಲೆಲ್ಲಾ ಏನ ಹಿಂದ ಆದಿ ಕಾಲದಾಗ ಏನ ಒಂದನು ಇದು ಇಲ್ಲ ಅನ್ನುವಂಗಿಲ್ರಿ.
ಒಟ್ಟ ನಮ್ಮ ಸಂಸ್ಕೃತಿ ಐತ್ರಿ ನೀವು.
ಹಾನ್ರಿ, ಇದು ಹಿಂದಿಂದ ನೋಡ್ರಿ, ಈಗ ಇದು ಕಂಚಿನ ಗಂಗಾಳ ಅಂತಾರಲ್ಲ, ಇದು ಕಂಚಿನ ಗಂಗಾಳ.
ಹಾ ಹಾ
ಇದು ಎಲ್ಲಿ ಹುಡುಕರ್ ಸಿಗಲ್ಲ, ಇದು ಕಂಚಿನ ಗಂಗಾಳ ಐತಿ.
ಹಾ ಹಾ ಹಾ.
ಹಿಂಗೆಲ್ಲ ಐತಿ.
ಬರೋಬರ್ ಬರೋಬರ್.